ಓಂ. ಇಂದು ಜೂನ್ 26. ಟುಡೇ is ours ಈ ಪುಸ್ತಕದಲ್ಲಿರುವಂತಹ ಆ ಬರಹ ಒಂದು ಉತ್ತಮ ಬರಹ. The pause that refreshes. Living at a sustained pitch of high tension is injurious to both physical and mental health, said Dr. A. Riggs recently. Yet most of us, he continued, can think of only two ways to use the leisure time we all have. We either work or play, or in either case, do it hard. It rarely occurs to any of us that there is another valuable use for the pauses in everyday life, namely meditation. Meditation, Dr. Riggs went on, hold refreshment and rest and helps to keep life balanced and elastic. The great psychologist William James recommended frequent attendance of chapel to his philosophy students. He says that the practice of going to a quiet place, suggestive of contemplative thought, aided in keeping one's point of view right side up. Meditation raises us above petty consideration as we distinguish the important from the unimportant. Even if we devote only a few moments a day to reflection and prayer, it is certainly better than nothing at all. This brief raising of our mind and hearts to God may mean the difference between clarity of vision and the beclouding of our outlook on life. ಕೆಳಗಿನ ಬರಹ, Let thy thoughts be on the precept of God and meditate continuously on His commandments. ಎಷ್ಟು ಅದ್ಭುತವಾದಂಥ ವಿಚಾರ ಧ್ಯಾನದ ಮೇಲೆ, ಮೆಡಿಟೇಷನ್ ಮೇಲೆ. ವಿರಾಮವು ಉಲ್ಲಾಸಗೊಳಿಸುತ್ತದೆ. ವಿರಾಮ ತೋಮದು ಉಲ್ಲಾಸಗೊಳಿಸುತ್ತದೆ.
ನಮ್ಮ ಜೀವನದೊಳಗೆ ಬಹಳಷ್ಟು ಒತ್ತಡದ ತಾಣದೊಳಗೆ ಸತತ ನಾವು ಬದುಕ್ತೇವಲ್ಲ, ಅದು ದೈಹಿಕವಾಗಿ ಮಾನಸಿಕವಾಗಿ ಆರೋಗ್ಯಕ್ಕೆ ಬಹಳ ಹಾನಿಕಾರಕ ಅಂಥೇಳಿ ಡಾಕ್ಟರ್ ಎ ರಿಗ್ಸ್ ಅಂತ ಮಹನೀಯರು ಹೇಳ್ತಾರೆ. ಹಾಗಿದ್ದರೂ ಬಹಳಷ್ಟು ಜನರು ತಮ್ಮ ವಿರಾಮ ಸಮಯವನ್ನು ಕೇವಲ ಕಳೆಯಲಿಕ್ಕೆ ಎರಡು ವಿಧ ಅವ ಅಂತ ತಿಳ್ಕೊಂಡ್ಬಿಟ್ಟಾರಂತೆ. ನಾವು ಏನಾದರೂ ಒಂದು ಬೇರೆ ಕೆಲಸ ಮಾಡೋದು ಅಥವಾ ಆಟ ಆಡೋದು, ಇವುಗಳನ್ನು ಸಹ ಮಾಡ್ರಿ, ಸ್ವಲ್ಪ ಹೆಚ್ಚು ಪರಿಶ್ರಮ ಕೊಟ್ಟು ಮಾಡಿರಿ ಅಂತ ಹೇಳ್ತಾರಂತೆ. ನಮಗೆ ಯಾರೊಬ್ಬರಿಗೂ ಎಲ್ಲರಿಗೂ ಅವೈಲೇಬಲ್ ಅಂದರೆ ಲಭ್ಯವಿರುವಂತಹ ಬಹುಮೌಲ್ಯದ ಉಪಯೋಗಕರವಾದಂಥ ಒಂದು ವಿರಾಮ ಪ್ರತಿದಿನ ನಮ್ಮ ಹತ್ರ ಅದ, ಅದು ಧ್ಯಾನ ಅಂತ ಹೇಳ್ತಾರೆ. ಧ್ಯಾನ ಮಾಡಿರಿ ಅಂತ ಹೇಳ್ತಾರೆ. ಡಾಕ್ಟರ್ ರಿಗ್ಸ್ ಹೇಳ್ತಾರೆ, ಧ್ಯಾನ ಉಲ್ಲಾಸ ಕೊಡ್ತದೆ, ವಿಶ್ರಾಂತಿಯನ್ನು ನೀಡ್ತದೆ, ಅಲ್ಲದೆ ಈ ಜೀವನವನ್ನು ನಾವು ಸಮಪ್ರಮಾಣದಲ್ಲಿ ಇಡ್ತದೆ, ಹಿಗ್ಗಿಸ್ತದೆ, ಕುಗ್ಗಿಸುವುದಿಲ್ಲ ಅನ್ನುವಂಥ ಅರ್ಥವನ್ನು ಡಾಕ್ಟರ್ ರಿಗ್ಸ್ ಹೇಳ್ತಾರೆ. ಇನ್ನೊಬ್ಬರು ಡಾಕ್ಟರ್ ವಿಲಿಯಂ ಜೇಮ್ಸ್ ಅನ್ನುವಂತಹ ಮನಃಶಾಸ್ತ್ರಜ್ಞರು, ದೊಡ್ಡ ಮನಃಶಾಸ್ತ್ರಜ್ಞರು ಹೇಳ್ತಾರೆ, ತಮ್ಮ ತತ್ವಜ್ಞಾನದ ವಿದ್ಯಾರ್ಥಿಗಳಿಗೆ ಏನು ಹೇಳ್ಯಾರ ಅಂದರೆ, ಮ್ಯಾಲಿಂದ ಮ್ಯಾಲೆ ಚರ್ಚಿಗೆ ಹೋಗ್ರಿ ಅಂಥೇಳಿ ಶಿಫಾರಸು ಮಾಡ್ತಾರಂತೆ. ಅವ್ರು ಏನು ಹೇಳ್ತಾರೆ, ಶಾಂತವಾಗಿರುವ ತಾಣಕ್ಕೆ ಹೋಗುವ ಏನು ರೂಢಿಯದಲ್ಲ, ಅದು ಮನುಷ್ಯನ ಚಿಂತನ ಚಿಂತನತೆಯನ್ನು ಚಿಂತನೆ ಮಾಡುವುದರ ಒಂದು ಪರಿಣಾಮವನ್ನು ಹೆಚ್ಚಿಸ್ತದೆ ಅಂತ ಹೇಳ್ತಾರಂತೆ. ಆಲೋಚನೆ, ಮನುಷ್ಯನ ಆಲೋಚನೆಯ ಅಭಿಪ್ರಾಯಗಳನ್ನು, ಒಳ್ಳೆಯ ಆಲೋಚನೆ ಅಭಿಪ್ರಾಯಗಳನ್ನು ಎತ್ತರಕ್ಕೆ ಒಯ್ತಾವ ಅಂತ ಹೇಳ್ತಾರಂತೆ. ಧ್ಯಾನ ನಮ್ಮನ್ನೇನು ಮಾಡ್ತದೆ, ಕ್ಷುಲ್ಲಕ ವಿಚಾರಗಳಿಂದ ಎತ್ತರಕ್ಕೆ ಏರಿಸ್ತದಂತೆ. ಇದರಿಂದ ಏನಾಗ್ತದೆ, ಯಾವುದು ಮಹತ್ವ ಯಾವುದು ಮಹತ್ವವಲ್ಲದ್ದು ಎಂಬುದನ್ನು ಪ್ರತ್ಯಕ್ಷವಾಗಿ ಪ್ರತ್ಯೇಕವಾಗಿ ನೋಡುವಂತಹ ಒಂದು ಮನಸ್ಸು ನಮ್ಮದಾಗ್ತದೆ ಧ್ಯಾನದಿಂದ. ಆದರೂ ಆದ ಕಾರಣ ನಾವು ಒಂದು ವೇಳೆ ದಿನದ ಕೆಲವು ಕ್ಷಣಗಳನ್ನು ಚಿಂತನೆಗಾಗಿ, ಅಂದರೆ ಒಳ್ಳೆಯ ವಿಚಾರಗಳನ್ನು ವಿಚಾರಿಸುವುದಕ್ಕಾಗಿ, ಪ್ರಾರ್ಥನೆ ಮಾಡುವುದಕ್ಕಾಗಿ ಅರ್ಪಣೆ ಮಾಡಬೇಕು. ಖಂಡಿತವಾಗಿ ಇದು ಎಲ್ಲದಕ್ಕಿಂತ ಬಹಳ ಉತ್ತಮವಾದದ್ದು ಪ್ರತಿಯೋರ್ವರ ಬದುಕಿನಲ್ಲಿ. ಈ ರೀತಿ ಒಂದು ಸಂಕ್ಷಿಪ್ತವಾದ ನಮ್ಮ ಮನಸ್ಸುಗಳನ್ನು, ಹೃದಯಗಳನ್ನು ಧ್ಯಾನ ಮಾಡೋದಂದ್ರೇನು? ದೇವರ ಹತ್ರ ನಮ್ಮ ಅವುಗಳನ್ನು ಎತ್ತಿ ಹಿಡಿಯುವುದು ಬಹಳ ಅವಶ್ಯದ. ಇದರ ಅರ್ಥ ನಮ್ಮ ಬದುಕಿನ ದೃಷ್ಟಿಯಲ್ಲಿ ಒಂದು ಸ್ಪಷ್ಟತೆ ಮೂಡ್ತದೆ. ಆಗಲೇ ಜೀವನದಲ್ಲಿ ಕೆಲವೊಂದು ದೃಷ್ಟಿಯಲ್ಲಿ, ದೃಷ್ಟಿಕೋನದಲ್ಲಿ ಮೇಲೆ ಏನೊಂದು ಮೋಡಗಳು ಕವಿದಿರ್ತಾವಲ್ಲ, ಒಂದು ಕೆಟ್ಟತನದ ವಿಚಾರಗಳು ಕೆಳೆದಿರ್ತಾವಲ್ಲ, ಅವು ಎಲ್ಲ ಅವು ಯಾವುವು ಎಂಬುದನ್ನು ಗುರ್ತ ಮಾಡಿಸಿ ಅವ್ರನ್ನ ನಿವಾರಣೆ ಆಗ್ತದ ಅಂಥೇಳಿ ಇಲ್ಲೇ ಡಾಕ್ಟರ್ ಅವರು ರಿಗ್ಸ್ ಅವರು ಬರೀತಾ ಇದ್ದಾರೆ. ಕೆಳಗಿನ ಬರಹ, ನಮ್ಮ ಆಲೋಚನೆಗಳು ಆ ದೇವರ ಉಪದೇಶಗಳ ಮೇಲೆ ಇರಲಿ, ಅಂದರೆ ಇರಲಿ ಮತ್ತು ಅವನ ಆಜ್ಞೆಗಳಂತೆ ಸತತವಾಗಿ ಧ್ಯಾನ ಮಾಡುತ್ತಾ ನಾವು ಸಾಗೋಣ. ಅಂದರೆ ಎಲ್ಲ ನಾವು ಒಳ್ಳೆಯದನ್ನು ಓದಿರ್ತೇವಲ್ಲ, ಅದರ ಪ್ರಕಾರ ನಾವು ಅದು ದೇವರ ಆದೇಶ, ಆಜ್ಞೆ ಅಂತ ತಿಳ್ಕೊಂಡು ಧ್ಯಾನ ಮಾಡುತ್ತಾ ನಾವು ಸಾಗಬೇಕು ಅನ್ನುವಂತಹ ಒಂದು ಅಪರೂಪದವಾದಂಥ ಬರಹವೂ ಎಲ್ಲಿಯುಂಟು. ಒಂದು ವಿಶ್ರಾಂತಿ ಬೇಕು, ಆ ವಿಶ್ರಾಂತಿಯೊಳಗೆ ಧ್ಯಾನವನ್ನು ಮಾಡಬೇಕು, ಅದು ನಮ್ಮನ್ನು ಉಲ್ಲಾಸಗೊಳಿಸುತ್ತದೆ ಎನ್ನುವಂಥ ಅಪರೂಪವಾದಂತಹ ಬರಹ ಇಲ್ಲಿದೆ. ಎಲ್ಲರಿಗೂ ನಮಸ್ಕಾರ.